ಅಧಿಕಾರಿಗಳೇ, ನಿಮ್ಮ ಕಣ್ಣು ತೆರೆದು ಸ್ವಲ್ಪ ಇಲ್ಲಿ ನೋಡಿ. ಎಪ್ಪತ್ತೈದು ವರ್ಷದ ವೃದ್ಧ ದಂಪತಿಗಳು ಪಡಬಾರ್ದ ಏನು ಮಾಡುತ್ತೀರೆಂದು ಸ್ವಚ್ಛತೆಗಾಗಿ ಸ್ವತಃ ತಾವೇ ಬುಟ್ಟಿ ಸನಕ್ಕೆ ತೆಗೆದುಕೊಂಡು ಚರಂಡಿ ಸ್ವಚ್ಛತೆ ಮಾಡಲು ಮುಂದಾಗಿದ್ದಾರೆ ದಂಪತಿಗಳು.
ನೀವು ಎರಡು ರೂಪಾಯಿ ಕೊಟ್ರೆ ಗಟ್ರ ತೆಗಿತಾರೆ, ಇಲ್ಲಾಂದ್ರೆ ತೆಗಿಯಂಗಿಲ್ಲ. ಯಾವ ಪಂಚಾಯ್ತಿ ರೀ? ಇಟ್ನಾಳ್ ಪಂಚಾಯ್ತಿ.
ಇದು ಕಂಡು ಬಂದಿದ್ದು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಇಟ್ನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಲಕ್ಷ್ಮಣ ಭಜಂತ್ರಿ ಹಾಗೂ ಮಹಾದೇವಿ ಭಜಂತ್ರಿ ದಂಪತಿಗಳು ಗ್ರಾಮದ ಎಲ್ಲ ಸದಸ್ಯರಿಗೂ ಚರಂಡಿ ಸ್ವಚ್ಛತೆ ಮಾಡುವಂತೆ ಮನವಿ ಮಾಡಿದ್ರು.
ಅದ್ರ ವಯಸ್ಸು ಎಷ್ಟು ರೀ?
ಯಾರು ಸಹ ತಲೆ ಕೆಡಿಸಿಕೊಳ್ಳದಿದ್ದಾಗ ಸ್ವತಃ ತಾವೇ ಬುಟ್ಟಿ ಸನಕ್ಕೆ ತೆಗೆದುಕೊಂಡು ಚರಂಡಿ ಸ್ವಚ್ಛತೆ ಮಾಡಲು ಮುಂದಾಗಿದ್ದಾರೆ. ಪ್ರತಿ ರಾತ್ರಿ ಸೊಳ್ಳೆಯ ಕಾಟ ಹಾಗೂ ಕೆಟ್ಟ ವಾಸನೆಯಿಂದ ಬೇಸತ್ತ ಇವರ ಮನವಿಗೆ ಯಾರೂ ಸ್ಪಂದನೆ ಮಾಡದೇ ಇದ್ದಾಗ ಸ್ವಚ್ಛತೆ ಮಾಡಲು ಸ್ವತಃ ತಾವೇ ಮುಂದಾಗಿದ್ದಾರೆ. ಆದರೆ ಸ್ಥಳೀಯ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದು ನಿಜಕ್ಕೂ ನಾಚಿಕೆಗೇಡು. ಇದರಿಂದ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ಗಮನ ಹರಿಸದಿರುವುದು ಬೇಜವಾಬ್ದಾರಿತನವೇ ಎದ್ದು ಕಾಣಿಸುತ್ತಿದೆ. ಹಲವಾರು ಆಶ್ವಾಸನೆಗಳನ್ನು ನೀಡಿ ಚುನಾವಣೆಯಲ್ಲಿ ಗೆದ್ದು ಬಂದು ಈಗ ತಮಗೆ ಸಂಬಂಧವಿಲ್ಲ ಎನ್ನುವ ಪ್ರತಿನಿಧಿಗಳು ಈಗಲಾದರೂ ಗಮನ ಹರಿಸಬೇಕೆಂದು ನಮ್ಮ ವಾಹಿನಿಯು ನಿಮಗೆ ಎಚ್ಚರಿಕೆ ನೀಡುತ್ತಿದೆ. ವರದಿ ಸಂಜು ಅಭಿಯಾಕುಡೆ, ರಾಯಬಾಗ.
ನಾನು ತಕ್ಕೋತದ ಅವ್ರು ನಮ್ಮ ನಮ್ಮ ಕಡೆ ಗಟ್ರನ ಹಿಡಿಯಂಗಿಲ್ರಿ ಅವ್ರು. ನಮ್ಮ ಕಡೆ ಗಟ್ರನ ಹಿಡಿದಿಲ್ಲ. ಯಾವಾಗಲೂ ನಾವು ನಮ್ಮ ಮನೆ ಕಡೆ ಗಟ್ರನ ಹಿಡಿಯಂಗಿಲ್ಲ.
ಹೆಸರೇನು ರೀ?
ನಮ್ಮ ಹೆಸರು ಮಹಾದೇವಿ ರೀ.
ಮಾದೇವಿ ಭಜಂತ್ರಿ ರೀ.
ಹ್ಞೂ
ಎಷ್ಟು ತಿಂಗಳಿಂದ ತೆಗೆದಿಲ್ಲ ರೀ ಗಟ್ರ ಸ್ವಚ್ಛ ಮಾಡಿ ನೀವು?
ಏನಿಲ್ಲ, ತೆಗಿಯಂಗನ ಇಲ್ರಿ ಅವ್ರು.
ಹಾಂ, ತೆಗ್ಯಾಕೆ ಬಂದ್ರೆ ಏನಂತಾರೆ ರೀ?
ಇದನ್ನ ಹಸನು ಮಾಡಿ ಕೊಡಿರ್ತಾರೆ. ತಿಂಗಳ ನಾವು ಹಸನು ಮಾಡ್ಕೋತ್ರಿ. ಪೈಲ್ ಇದನ್ನೆಲ್ಲ ತೆಗಿಕೋತ ಮೊದಲು.
ಹಾಂ ಹಾಂ ಇಲ್ಲ, ಈಗ ತೆಗ್ಯಾಕೆ ಬಾ ಅಂತ ಹೇಳಿದ್ರೆ ಏನಂತಾರೆ ನಿಮಗೆ ಅವ್ರು?
ಹಾಂ, ಅದನ್ನೆಲ್ಲ ಹಸನು ಮಾಡಿರಿ ಕೊ ತೆಗಿತೇವೆ ಮೊದಲು ಅದ್ರ ಬಡ್ಡಿನ ನಾವು ತಕ್ಕೋತಾ ಇದ್ರು ರೀ.
ಇದನ್ನೆಲ್ಲ ಹಸನ್ ಮಾಡಿ ಕೊಟ್ಟ ತೆಗಿಯವ್ರ.
ಕಟ್ ತೆಗಿಯಂಗನ ಇಲ್ರಿ ಅವ್ರು.
ಹಾಂ ಹಾಂ ಅಜ್ಜಾರು ಹೇಳ್ತಾರೆ ರೊಕ್ಕ ಅದು ಕೇಳ್ತಾರೆ ಅಂತಾರೆ.
ಹಾಂ, ತಾರ್ರಿ ಕರೆ. ಅವ್ರು ಏನು ರೊಕ್ಕ ಕೊಡ್ತಾರಂದ್ರೆ ತೆಗಿಯಂಗಿಲ್ಲ ರೀ ಅವ್ರು.
ಹ್ಞೂ ಹ್ಞೂ ಎಟ್ ಕೇಳ್ತಾರೆ ರೊಕ್ಕ ರೀ?
ಅವ್ರು ತೆಗಿಲಿಕ್ಕೆ ಏನು ಮಾಡೋದ್ರಿ?
ಹಾಂ, ನೀವು ತೆಗಿತೀರಿ ತಿಂಗಳ ರೀ ಇದು?
ತಿಂಗಳ ನಾವು ತಕ್ಕೋತೀವಿ.
ಹ್ಞೂ ಹ್ಞೂ
ಅವ್ರು ಎಲ್ಲಿ ತೆಗಿಯಂಗ ಇಲ್ರಿ.
ಹ್ಞೂ.